ಮೇಡಮ್, ಸ್ಕ್ಯಾನಲ್ಲಿ ನಾರ್ಮಲ್ ಡೆಲಿವರಿ ಅಥವಾ ಸಿಸೇರಿಯನ್ ಡೆಲಿವರಿ ಆಗುತ್ತೆ ಅನ್ನೋದು ಗೊತ್ತಾಗುತ್ತಾ?
ಹೆಲೋ, ಹಾಯ್, ನನ್ನ ಹೆಸರು ಡಾಕ್ಟರ್ ಗೀತಾ ಎಸ್ ಕೆ, ನಿಮ್ಮ ಗೈನಕಾಲಜಿಸ್ಟ್ ಮತ್ತು I V F specialist. ಸ್ವಲ್ಪದ ಮಟ್ಟಿಗೆ ಹೇಳ್ಬೋದು, ಹಂಡ್ರೆಡ್ ಪರ್ಸೆಂಟ್ ಹೇಳಕ್ಕಾಗಲ್ಲ. ಕೆಲವೊಂದಿಷ್ಟು ಅಂಶಗಳನ್ನ ನಾವು ಸ್ಕ್ಯಾನ್ ಅಲ್ಲಿ ನೋಡ್ತೀವಿ. ಏನೇನದು? ಒಂದನೇದು ಮಗುವಿನ ಪೊಸಿಷನ್, ತಲೆ ಕೆಳಗಡೆ ಇದೆಯಾ, ತಲೆ ಮೇಲಿದೆಯಾ ಅಂತ ನೋಡ್ತೀವಿ. ಎರಡನೇದು ಪ್ಲಾಸೆಂಟಲ್ ಪೊಸಿಷನ್, ಪ್ಲಾಸೆಂಟಾ ಕೆಳಗಡೆ ಇದೆಯಾ, ಮೇಲಿದೆಯಾ, ಅಥವಾ ಮಗು ಬರುವಂತಹ ಜಾಗನ ಅಬ್ಸ್ಟ್ರಕ್ಷನ್ ಮಾಡ್ತಾ ಇದೆಯಾ ಇಲ್ವಾ ಅನ್ನೋದನ್ನ ನೋಡ್ತೀವಿ. ಮೂರನೇದು ಮಗುವಿನ ಸುತ್ತ ಇರುವಂತಹ ನೀರಿನ ಅಂಶ, ಅದರ ರೇಂಜ್ ಎಷ್ಟಿದೆ. ತುಂಬಾ ಜಾಸ್ತಿ ಇದ್ರೂ ಪ್ರಾಬ್ಲಮ್ ಆಗುತ್ತೆ, ಕಡಿಮೆ ಇದ್ರೂ ಪ್ರಾಬ್ಲಮ್ ಆಗುತ್ತೆ. ಒಂದು ಒಳ್ಳೆ ರೇಂಜಲ್ಲಿ ಇತ್ತಂದ್ರೆ ನಾರ್ಮಲ್ ಡೆಲಿವರಿ ಮಾಡಿಸ್ಕೋಬಹುದು. ನಾಲ್ಕನೇದು ತುಂಬಾ ಇಂಪಾರ್ಟೆಂಟ್, ಮಗುವಿನ ತೂಕ, ಎಸ್ಟಿಮೇಟೆಡ್ ಫೀಟಲ್ ವೇಟ್ ಅಂತೀವಿ. ಇದು ತುಂಬಾ ಜಾಸ್ತಿ ಇತ್ತಂದ್ರೆ, ಅಂದ್ರೆ ನಾಲ್ಕೂವರೆ ಕೆಜಿಕಿನ ಜಾಸ್ತಿ ಇತ್ತು, ತುಂಬಾ ಕಮ್ಮಿ ಇತ್ತು, ಒಂದೂವರೆ ಕೆಜಿಕಿನ ಕಮ್ಮಿ ಇತ್ತಂದ್ರೆ ನಾರ್ಮಲ್ ಡೆಲಿವರಿ ಕಷ್ಟ ಆಗುತ್ತೆ. ಯಾಕಂತಂದ್ರೆ ನಾರ್ಮಲ್ ಡೆಲಿವರಿಲಿ ಆಗುವಂತ ಸ್ಟ್ರೆಸ್ ನ ತಡ್ಕೊಳಕ್ ಆಗಲ್ಲ, ಮೋಷನ್ ಪಾಸ್ ಮಾಡ್ಬಿಟ್ಟು ಡಿಸ್ಟ್ರೆಸ್ ಎಲ್ಲ ಆಗ್ಬಿಡತ್ತೆ. ಐದನೇದು ಮಗುವಿನ ಕುತ್ತಿಗೆ ಸುತ್ತ ಕರುಳ ಬಳ್ಳಿ ಸುತ್ಕೊಂಡಿದ್ಯಾ ಇಲ್ವಾ ಅಂತ. ಒಂದ್ ಸರ್ತಿ ಎರಡ್ ಸರ್ತಿ ಕರುಳು ಬಳ್ಳಿ ಸುತ್ಕೊಂಡಿದ್ರೆ ನಾರ್ಮಲ್ ಡೆಲಿವರಿ ಟ್ರೈ ಮಾಡ್ಬೋದು. ಮೂರ್ ಸರ್ತಿ ನಾಲ್ಕ್ ಸರ್ತಿ ಸುತ್ಕೊಂಡಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದ್ರೆ ಡಿಸೆಂಡ್ ಆಗಲ್ಲ ಮಗು ಕೆಳಗಡೆ. ಓವರ್ ಆಲ್ ನಾರ್ಮಲ್ ಡೆಲಿವರಿನ ಸಿಸೇರಿಯನ್ ಅನ್ನೋದು ಯಾವಾಗ ಗೊತ್ತಾಗುತ್ತೆ? ಹೆಣ್ಮಗಳಿಗೆ ನೋವು ಬಂದಾದ್ಮೇಲೆ ತಾಯಿಯ ಆರೋಗ್ಯ ಹೇಗಿದೆ, ಮಗುವಿನ ಆರೋಗ್ಯ ಹೇಗಿದೆ, ಜಾಗ ಯಾವ ತರ ಆಗ್ತಾ ಇದೆ ಅನ್ನೋದನ್ನ ನಾವು ನೋಡ್ಕೊಂಡು ಡಿಸೈಡ್ ಮಾಡ್ತೀವಿ. I hope this help you. Follow for more.